ನೋಡಿ, ದೋಸೆ ಅಂತೂ ರೆಡಿಯಾಗಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಗರಿ ಗರಿಯಾಗಿ ಬಂದಿದ್ದಾವೆ ಫ್ರೆಂಡ್ಸ್. ಇಲ್ಲಿ ನಾನೀಗ ಏನಪ್ಪ ಅಂತಂದರೆ ಇದು ಶೇಂಗಾ ಚಟ್ನಿ, ಶೇಂಗಾ ಚಟ್ನಿ ಮಾಡಿದ್ದೀನಿ ನಾನಿವತ್ತು. ನೋಡಿ ಎಷ್ಟು ಮಸ್ತಾಗಿ ಬಂದಿದೆ ಶೇಂಗಾ ಚಟ್ನಿ ಕೂಡ ಸೂಪರಾಗಿದೆ. ನೋಡಿ ಕಲರ್ಫುಲ್ಲಾಗಿರುವಂಥ ದೋಸೆ ಮತ್ತು ರೆಡಿಯಾಗಿದೆ ಫ್ರೆಂಡ್ಸ. ನೋಡಿ ದೋಸೆ ಚಟ್ನಿ ರೆಡಿಯಾಗಿದೆ, ಸೂಪರಾಗಿದೆ. ಗರಿ ಗರಿ ಅಂತೂ ಸಖತ್ತಾಗಿ ಬಂದಿದೆ, ನಿಮಗೆ ಕಾಣ್ತಿರ್ಬೋದು ನೋಡಿ, ಮಸಾಲೆ ದೋಸೆ ಥರನೇ. ನೋಡಿ ಎಷ್ಟು ಮಸ್ತಾಗಿದ್ದಾವೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಈಗ ಬೆಳಗ್ಗೆಗೆ ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ಟೊಮೆಟೊ ದೋಸೆ ಮಾಡ್ತಾಯಿದ್ದೀನಿ ನೋಡಿ. ಟೊಮೆಟೊ ದೋಸೆ ಇದನ್ನು ರೆಸಿಪಿ ಬರುತ್ತೆ ಫ್ರೆಂಡ್ಸ್, ಇವತ್ತನೇ ನೋಡ್ಬೋದು ನೀವು. ಇಲ್ಲಿ ನಾನು ಏನು ಮಾಡಿದ್ದೀನಿ ಅಂದರೆ ಟಮ್ ಅಕ್ಕಿನ ನಿನ್ನೆ ನೆನೆ ಇಟ್ಟಿದ್ದೀವಲ್ಲ, ಅಕ್ಕಿ ಕೂಡ ಏನು ಮಾಮೂಲಿ ದೋಸೆ ಮಾಡ್ತೀನಿ ನೋಡಿ, ಅದೇ ಥರನೇ ಮಾಡೋದು. ಇದು ಪ್ರೊಸೀಜರ್ ಸೇಮ್. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುವಂಥ ಟೊಮೆಟೊ ದೋಸೆನ ಅಂತ ಹೇಳ್ಬೋದು. ಇಲ್ಲಿ ನೀವು ಬೇಕಾದರೆ ನಾನು ಇಲ್ಲಿ ಎಣ್ಣೆ ಹಾಕ್ತೀನಿ, ಯಾಕಂದ್ರೆ ನಮ್ಮ ಮನೇಲಿ ಯಾರು ತುಪ್ಪ ಅದು ತಿನ್ನಲ್ಲ, ಗೊತ್ತೇ ಇದೆ ನಿಮಗೆ, ನಾನು ಡೈಲಿ ವಿಡಿಯೋ ನೋಡೋರಿಗೆಲ್ಲ. ಹಾಗಾಗಿ ಇಲ್ಲಿ ನಾನು ಮಾಮೂಲಿಯಾಗಿ ಎಣ್ಣೆ ಹಾಕಿ ಮಾಡ್ತಾಯಿದ್ದೀನಿ ದೋಸೆ, ಸೂಪರಾಗಿದೆ. ಹಾಗೆ ಇಲ್ಲಿ ಚಟ್ನಿ ಕೂಡ ಶೇಂಗಾ ಚಟ್ನಿ ಮಾಡಿದ್ದೀನಿ, ಅದು ಕೂಡ ಮಸ್ತಾಗಿದೆ. ಗರಿ ಗರಿಯಾಗಿ ಮಸಾಲೆ ದೋಸೆ ಥರನೇ ಬರ್ತವೆ ಇವು ದೋಸೆ ಕೂಡ. ಇಲ್ಲಿ ನಾನು ಸ್ವಲ್ಪ ಸೈಡಿಗೆ ಚಹಾ ಕೂಡ ಇಟ್ಟಿದ್ದೀನಿ ನೋಡಿ, ಚಹಾ ಕೂಡ ರೆಡಿ ಆಗ್ತಾ ಇದೆ. ಶ್ರೇಯಾ ಮನೆಯಲ್ಲಿದ್ದಾಳೆ, ತಿಂಡಿ ತಿಂತಾ ಇದ್ದಾಳೆ ಫ್ರೆಂಡ್ಸ್ ಅವಳು ಕೂಡ. ಈಗ ಇಲ್ಲಿ ಹಾಲು ಕಟ್ ಮಾಡಿ ಹಾಕ್ತೇನೆ ಚಾಕ್ಕೆ, ಹಾಲು ಕಟ್ ಮಾಡಿ ಹಾಕ್ತೇನೆ ಫ್ರೆಂಡ್ಸ್. ನೋಡಿ ಸ್ವಲ್ಪ ಹಾಲು ಖಾಲಿಗಿತ್ತು, ಹೊರಗಡೆ ನೀರು ಕೂಡ ಬಂದಿದೆ, ಗಾರ್ಡನಿಗೆ ನೀರು ಬಿಡಬೇಕು. ಇನ್ನು ಪಾತ್ರೆ ಉಂಟು ಒಂದು ರಾಶಿ. ಬೆಳಗ್ಗೆ ತಿಂಡಿ ಒಂದು ಮಾಡಿಕೊಡ್ತಾ ಇದ್ದೀನಿ. ಬೆಳಗಿನ ತಿಂಡಿ ಒಂದಾದರೆ ಬೇರೆ ಕೆಲಸಗಳು ಮಾಡ್ಕೊಳ್ಳಿಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ಹಾಗೆ ಕುಡಿ ನೀರು ಸಹ ತುಂಬ್ಕೋಬೇಕು. ಕುಡಿ ನೀರು ಇಲ್ಲಿ ಟಾಕೆ ತೊಳೆದು ತುಂಬ್ಕೋತೀವಲ್ಲ, ಟಾಕೆ ತೊಳೆದು ನೀರು ತುಂಬ್ಕೋಬೇಕು. ಒಂದಿನ ಒಂದು ಒಂದಿನ ಬಿಟ್ಟು ಒಂದಿನ ಬರುತ್ತೆ ನೀರು ಬರೋದೇ ಮೊದಲಿಗೆ. ಅದಕ್ಕಾಗಿ ನೋಡಿ ಹಾಲನ್ನು ಈಗ ದೋಸೆ ಕೂಡ ರೆಡಿ ಆಗಿದೆ. ಶ್ರೇಯಾ ದೋಸೆ ಸಾಕನ? ಚಟ್ನಿ ಹೇಗಾಗಿದೆ ನೋಡಿ. ದೋಸೆ ಇಲ್ಲಿ ತೋರಿಸ್ತೇನೆ ಬನ್ನಿ ನಿಮಗೂ ಕೂಡ ನಾನು.
ನೋಡಿ ಇಲ್ಲಿ ಟೊಮೆಟೊ ದೋಸೆ ಎಷ್ಟು ಕಲರ್ಫುಲ್ಲಾಗಿ ಗರಿಗರಿಯಾಗಿ ಬಂದಿದ್ದಾವೆ. ಇಲ್ಲಿ ಶೇಂಗಾ ಚಟ್ನಿ ಮಾಡಿದ್ದೀನಿ ನಾನು. ಹಸಿ ಶೇಂಗಾ ಎಣ್ಣೆಯಲ್ಲಿ ಫ್ರೈ ಮಾಡಿ ಹುರ್ಕೊಂಡು ಮಾಡಿರೋಂಥ ಶೇಂಗಾ ಚಟ್ನಿ. ನೋಡಿ ಗರಿ ಗರಿಯಾಗಿಂತ ದೋಸೆ ರೆಡಿಯಾಗಿದೆ. ಈಗ ಅದನ್ನು ಕೂಡ ನಾನೀಗ ತೆಗೆದುಬಿಡ್ತೀನಿ. ಒಂದೇ ಸೈಡ್ ನೋಡಿ ಮಸಾಲೆ ದೋಸೆ ಥರನೇ ಬಂದವು ಫ್ರೆಂಡ್ಸ್, ಸೂಪರಾಗಿ ನೋಡಿ ದೋಸೆ ಯಾವ ಥರ ಬಂದಿದೆ, ಅಷ್ಟೇ ಗರಿ ಗರಿಯಾಗಿ ಕೇಳಿಸ್ತಿರ್ಬೋದಲ್ಲ. ಇನ್ನೊಂದು ಸ್ವಲ್ಪ ಹಿಟ್ಟಿದೆ. ಯಜಮಾನ್ರು ಇವತ್ತು ಡ್ರೈವಿಂಗ್ ಹೋಗಿದ್ದಾರೆ, ಫಂಕ್ಷನ್ ಮದುವೆ ಇದೆ ಅಂತೆ, ಅಲ್ಲೇ ಊಟ ಮಾಡ್ಕೊಂಬರ್ತಾರೆ ಫ್ರೆಂಡ್ಸ್ ಅವ್ರು ಕೂಡ. ನಾನು ಇಲ್ಲಿ ಸ್ವಲ್ಪ ಚಹಾ ಕೂಡ ಇಟ್ಟಿದ್ದೀನಿ. ಈಗ ನೋಡಿ ಇಲ್ಲಿ ಒಂದಿಷ್ಟು ಪಾತ್ರೆಗಳನ್ನು ಇಟ್ಕೊಂಡು ಕೂತಿದ್ದೀನಿ. ಇದೊಂದಿಷ್ಟು ದೇ ಶ್ರೇಯಾ ದೋಸೆ ಚಟ್ನಿ ತಿಂತಾ ಇದ್ದಾಳೆ, ಹೇಗಿದೆ ಅಂತ ಕೇಳೋಣ ಬನ್ನಿ. ನೋಡಿ ಏನ್ರಿ ಹೇಗಾಗಿದೆ?
ಸಖತ್ತಾಗಿದೆ.
ಸಖತ್ತಾಗಿದೆ. ಕೈ ತೆಗಿ. ದೋಸೆ ಚಟ್ನಿ ಸೂಪರಾ ಫ್ರೆಂಡ್ಸ. ಚಟ್ನಿ ಚಟ್ನಿ ರೆಸಿಪಿನೂ ಇನ್ನೊಂದು ದಿನ ಹಾಕ್ತೇನೆ, ಇವತ್ತಿನ ರೆಸಿಪಿ ಮಾಡಲಿಕ್ಕಾಗಿಲ್ಲ, ಅದನ್ನು ಸಪ್ರೇಟ್ ಮಾಡಿ ಹಾಕ್ತೇನೆ. ದೋಸೆದು ಮಾತ್ರ ಇವತ್ತು ಬರುತ್ತೆ ಅಂತ ಅಂದ್ಕೊಂಡಿದ್ದೇನೆ, ನೋಡ್ತೇನೆ ಹೇಗೆ ಆಗುತ್ತೆ ಅಂಥೇಳಿ. ಈಗ ಇದೊಂದಿಷ್ಟು ಚಹಾ ಕುದೀಲಿ, ನಾನು ಹೊರಗೆ ಹೋಗ್ತೇನೆ. ಚಹಾ ಕುಡಿದು ಮತ್ತು ತಿಂಡಿ ತಿಂದುಬಿಟ್ಟು ಹೋಗ್ತೇನೆ. ಹೋಗಿ ನೀರು ಬಂದಿದೆ, ನೀರು ಬಿಟ್ಟ ಮೇಲೆ ಮತ್ತೆ ಸಿಗ್ತೇನೆ. ನೋಡಿ ಗರಿ ಗರಿಯಾಗಿ ಟೊಮೆಟೊ ದೋಸೆ ಮಾಡಲಿಕ್ಕೆ ನೋಡಿ ಈ ಲೋಟ ತೊಗೊಂಡಿದ್ದೀನಿ ನಾನು ಬಟ್ಲನ. ಇದರಿಂದ ನಾಲ್ಕು ಬಟ್ಲು ಅಕ್ಕಿ ಹಾಕೋತೇನೆ. ನಾಲ್ಕು ಬಟ್ಲು ಅಕ್ಕಿ ಹಾಕಿದರೆ ನೋಡಿ ಇದೇ ಥರ ನಾಲ್ಕು ಬಟ್ಲು ಅಕ್ಕಿ ಹಾಕೋತೇನೆ. ನೋಡಿ ನಾಲ್ಕು ಬಟ್ಲು ಅಕ್ಕಿಗೆ ಒಂದು ಬಟ್ಲು ಉದ್ದಿನಬೇಳೆ. ಉದ್ದಿನಬೇಳೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಕಾಳಿದ್ರೂ ಹಾಕ್ಕೊಳ್ಳಿ ನೀವು. ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತ್ಯಕಾಳು, ಹಾಗೆ ಒಂದು ನಾಲ್ಕು ಬ್ಯಾಡಗಿ ಮೆಣಸು ಹಾಕಿದ್ದೇನೆ. ಇದನ್ನೀಗೆಲ್ಲವನ್ನು ನಾನು ಕ್ಲೀನ್ ಮಾಡಿ ತೊಳಿತೇನೆ. ನೋಡಿ ಇಲ್ಲಿ ನಾನೀಗ ಅಕ್ಕಿ ತೊಳೆದ್ಬಿಟ್ಟು ಇಟ್ಟಿದ್ದೇನೆ. ಇದನ್ನು ನಾಲ್ಕರಿಂದ ಐದು ಗಂಟೆಗಳ ಕಾಲ ನೆನಿಲಿಕ್ಕೆ ಬಿಡ್ತೇನೆ. ಹಾಗೆ ನೋಡಿ ಅಕ್ಕಿ ಇವತ್ತೊಂದು ಸಂಜೆ ನೆನೆದಿದೆ, ಒಂದು ಆರರಿಂದ ಏಳು ಗಂಟೆ ಅಕ್ಕಿ ನೆನೆದವು ಫ್ರೆಂಡ್ಸ. ಇವು ಮೂರು ಟೊಮೆಟೊನ ಕಟ್ ಮಾಡಿ ಇದರೊಳಗಡೆ ಹಾಕೋತೇನೆ ಈಗ ನಾನು. ನೋಡಿ ಇಲ್ಲಿ ಟೊಮೆಟೊ ಕಟ್ ಮಾಡಿ ಹಾಕಿದ ಮೇಲೆ ಈಗ ಇದು ಮಿಕ್ಸಿ ಜಾರಿಗೆ ಸ್ವಲ್ಪ ಅಕ್ಕಿ ಟೊಮೆಟೊ ಎಲ್ಲವನ್ನು ಸೇರಿಸಿ ಇದನ್ನು ರುಬ್ಕೋತೇನೆ. ದೋಸೆ ಯಾವ ಹದಕ್ಕೆ ನಾವು ಹಿಟ್ಟನ್ನು ರುಬ್ಕೋತೀವಿ ನೋಡಿ ಅದೇ ಹದಕ್ಕೆ ರುಬ್ತೇನೆ. ನೋಡಿ ಇದನ್ನೆಲ್ಲ ನಾನೀಗ ನೈಸಾಗಿ ದೋಸೆ ಯಾವ ಇದಕ್ಕೆ ರುಬ್ತೀವಲ್ಲ ಫ್ರೆಂಡ್ಸ್ ಅದಕ್ಕೆ ಆ ಥರ ನೈಸಾಗಿ ರುಬ್ಕೊಂಬರ್ತೇನೆ. ನೋಡಿ ಇಲ್ಲಿ ನೈಸಾಗಿ ರುಬ್ಬಿರೋ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ನೋಡಿ ಕಲರ್ ನೋಡಿ, ಟೊಮೆಟೊ ಮತ್ತು ಟೊಮೆಟೊ ಮತ್ತು ಬ್ಯಾಡಗಿ ಮೆಣಸೆಲ್ಲ ಹಾಕಿರೋದ್ರಿಂದ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಉಳಿದಿರೋದನ್ನು ಕೂಡ ರುಬ್ತೇನೆ ಈಗ. ನೋಡಿ ಇಲ್ಲಿ ಹಿಟ್ಟು ಕಡೆ ರೆಡಿಯಾಗಿದೆ ಫ್ರೆಂಡ್ಸ. ಇದನ್ನೀಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಎರಡು ಹಿಟ್ಟು ನಾನು ಎರಡು ಸತಿ ಮಿಕ್ಸಿಗೆ ಹಾಕಿದ್ನೆಲ್ಲ, ಹಾಗಾಗಿ ನೋಡಿ ಈ ಥರ ಒಂದು ಸ್ವಲ್ಪ ಈ ಥರ ಬಡಿಬೇಕು, ಯಾಕಂದರೆ ಹಿಟ್ಟು ಚೆನ್ನಾಗಿ ಉಬ್ಬುತ್ತೆ ಅಂಥೇಳಿ ಅಷ್ಟೇ ಫ್ರೆಂಡ್ಸ. ಈಗ ಹಿಟ್ಟನ್ನು ರೆಡಿ ಮಾಡಿದ್ದೀನಿ ನೋಡಿ, ಈ ಥರ ರೆಡಿಗಿದೆ ನೋಡಿ. ಹಿಟ್ಟು ರೆಡಿ ಆದಮೇಲೆ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಈಗಲೇ ಸೇರಿಸ್ಬಿಡ್ತೀನಿ ನೋಡಿ. ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ ನೀವು. ಈಗ ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ಒಂದು ಮುಚ್ಚಳ ಮುಚ್ಚಿ ಇದನ್ನು ಒಂದು ಓವರ್ ನೈಟ್ ಇಟ್ಬಿಡ್ತೀನಿ ಫ್ರೆಂಡ್ಸ್. ಬೆಳಗ್ಗೆ ನಿಮಗೆ ತೋರಿಸ್ತೇನೆ ನೋಡಿ. ನಾನು ನಿನ್ನೆ ನೈಟು ದೋಸೆ ಹಿಟ್ಟನ್ನು ರುಬ್ಬಿಟ್ಟಿದ್ದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಲ್ಲ. ಈಗ ಇದನ್ನು ನಾನು ಮಿಕ್ಸ್ ಮಾಡ್ಕೊತೇನೆ. ನಿಮಗೆ ಯಾವ ಥರ ನೋಡಿ ಹೇಗೆ ಉಬ್ಬಿದೆ. ನಾನು ಇದಕ್ಕೆ ಸೋಡಾ ಪುಡಿ ಆಗಲಿ ಏನೂ ಹಾಕಿಲ್ಲ. ಇದು ತುಂಬ ಗಟ್ಟಿ ಇರೋ ಕಾರಣ ನಾನು ಸ್ವಲ್ಪ ಇದಕ್ಕೆ ನೀರನ್ನು ಸೇರಿಸ್ಕೊತೇನೆ. ನಿಮಗೆ ಹೇಗೆ ಬೇಕೋ ಆ ಥರ ನೀವು ಇಲ್ಲಿ ಮಾಡ್ಕೋಬೋದು ನೋಡಿ. ಈ ಥರ ಈಗ ಒಂದೇ ಥರ ಆಗಬೇಕಿದು ಬ್ಯಾಟ್ರನ್ನು ಚೆನ್ನಾಗಿ ನೋಡಿ. ಇಲ್ಲಿ ಈ ಥರ ಆಗಿದೆ ಈಗ ಟಮ್ ಹಿಟ್ಟು. ಟೊಮೆಟೊ ದೋಸೆ ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ಈಗ ನೋಡಿ ಇಲ್ಲಿ ಹಂಚು ಕೂಡ ಕಾಯ್ಲಿಕ್ಕಿಟ್ಟಿದೆ. ಕಾದಿದ ಹಂಚು ಸ್ವಲ್ಪ ಅದಕ್ಕೆ ನೀರನ್ನು ನಾನು ಹಾಕಿ ಈ ಥರ ಒಂದು ಬಟ್ಟೆಯಿಂದ ಒರೆಸ್ಕೊಂಡ್ಬಿಡ್ತೇನೆ ಎಲ್ಲ. ಹಂಚು ಜಾಸ್ತಿ ಕಾದಿದ್ರೆ ಈ ಥರ ನೀರು ಹಾಕಿ ಒರೆಸ್ಕೋಬೇಕಾಗತ್ತೆ ದೋಸೆ, ಆವಾಗ ಚೆನ್ನಾಗಿ ಬರ್ತವೆ ಫ್ರೆಂಡ್ಸ್. ಇಲ್ಲಿ ನೋಡಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಸಾರಿ ಒಂದು ಸ್ಪೂನಷ್ಟು ಹಿಟ್ಟನ್ನು ಹಾಕಿ ಎಷ್ಟು ಸಾಧ್ಯನೋ ಅಷ್ಟು ತೆಳ್ಳಗ ಹರಡ್ಕೊಳ್ಳಿ. ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೆಳ್ಳಗ ಹರಡ್ಕೊಳ್ಳಿ ನೋಡಿ. ಈ ಥರ ಹರಡಿದ್ದೇನೆ. ಮೇಲ್ಗಡೆಯಿಂದ ಸ್ವಲ್ಪ ಇದಕ್ಕೆ ನೀವು ತುಪ್ಪ ಬೇಕಾದರೂ ಹಾಕೋಬೋದು. ಇಲ್ಲಿ ನಾನು ತುಪ್ಪ ಹಾಕ್ತಾ ಇಲ್ಲ, ಎಣ್ಣೆ ಯೂಸ್ ಮಾಡ್ತಾ ಇದ್ದೀನಿ ನೋಡಿ. ಸೈಡಿಂದ ನೋಡಿ ಈ ಥರ ಸೈಡಿಂದ ಎಣ್ಣೆ ಹಾಕ್ಕೊಳ್ಳಿ ನೋಡಿ, ಮೇಲ್ಗಡೆಯಿಂದ ಸ್ವಲ್ಪ. ಈಗ ಇದು ಗರಿ ಗರಿಯಾಗಿರುವಂಥ ಟೊಮೆಟೊ ದೋಸೆ ರೆಡಿ ಆಗುತ್ತೆ ನೋಡಿ. ಎಷ್ಟು ಚೆನ್ನಾಗಿ ತಾನೇ ಸೈಡಿಗೆಲ್ಲ ಬಿಡ್ತಾ ಇದೆ. ಗರಿ ಗರಿಯಾಗಿರುವಂಥ ಟೊಮೆಟೊ ದೋಸೆ ರೆಡಿ ಆಯಿತು ಫ್ರೆಂಡ್ಸ್. ನೋಡಿ ಸೌಂಡ್ ಕೇಳ್ತಿರ್ಬೇಕಲ್ಲ ನೋಡಿ, ಕಲರ್ಫುಲ್ ಆಗಿರುವಂಥ ಗರಿ ಗರಿಯಾಗಿರುವಂಥ ಟೊಮೆಟೊ ದೋಸೆ ರೆಡಿ ಆಯಿತು ಫ್ರೆಂಡ್ಸ. ಇದೇ ಥರ ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ದೋಸೆ ಅಂತೂ ರೆಡಿಯಾಗಿದೆ ಫ್ರೆಂಡ್ಸ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಗರಿ ಗರಿಯಾಗಿ ಬಂದಿದ್ದಾವೆ ಫ್ರೆಂಡ್ಸ. ಇಲ್ಲಿ ನಾನೀಗ ಏನಪ್ಪ ಅಂತಂದರೆ ಇದು ಶೇಂಗಾ ಚಟ್ನಿ, ಶೇಂಗಾ ಚಟ್ನಿ ಮಾಡಿದ್ದೀನಿ ನಾನಿವತ್ತು. ನೋಡಿ ಎಷ್ಟು ಮಸ್ತಾಗಿ ಬಂದಿದೆ ಶೇಂಗಾ ಚಟ್ನಿ ಕೂಡ, ಸೂಪರಾಗಿದೆ ನೋಡಿ. ಕಲರ್ಫುಲ್ ಆಗಿರುವಂಥ ದೋಸೆ ಮತ್ತು ರೆಡಿಯಾಗಿದೆ ಫ್ರೆಂಡ್ಸ. ನೋಡಿ ದೋಸೆ ಚಟ್ನಿ ರೆಡಿಯಾಗಿದೆ, ಸೂಪರಾಗಿದೆ. ಗರಿ ಗರಿ ಅಂತೂ ಸಖತ್ತಾಗಿ ಬಂದಿದ್ದಾವೆ, ನಿಮಗೆ ಕಾಣ್ತಿರ್ಬೋದು ನೋಡಿ.
ಮಸಾಲೆ ದೋಸೆ ಥರನೇ ನೋಡಿ ಎಷ್ಟು ಮಸ್ತಾಗಿದ್ದಾವೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಫ್ರೆಂಡ್ಸ್, ನಮ್ಮ ಮುಖ ನೋಡಿದರೆ ಗೊತ್ತಾಗುತ್ತೆ ಏನು ಮಾಡ್ತಾ ಇದ್ದೀನಪ್ಪ ಅಂತಂದರೆ, ನಾನಿಲ್ಲಿ ಹೊರಗಡೆ ಬಂದೀನಿ. ಸಾಯಂಕಾಲ ಕಿವಿಯಲ್ಲೆಲ್ಲ ತೆಗೆದಿಟ್ಟಿನಿ, ಸ್ವಲ್ಪ ತೊಳಿಬೇಕಂತೇಳಿ, ಕ್ಲೀನ್ ಮಾಡಿಸ್ಬೇಕಂತೇಳಿ. ಈಗ ಸಾಯಂಕಾಲ ಸ್ವಲ್ಪ ಇದು ನೋವಾಗಿತ್ತು ನನಗೆ ಹೆಡಕ್ಕೆ ತುಂಬ, ಅಂದರೆ ಇದು ಕುತ್ತಿಗೆ ಸಿಕ್ಕಾಪಟ್ಟೆ ನೋವಾಗಿತ್ತು. ಯಾಕೆ ಅಂತ ಗೊತ್ತಿಲ್ಲ, ಬೆಳಗ್ಗೆಯಿಂದ ತುಂಬಾ ನೋವಿತ್ತು ಇವತ್ತು. ಈಗ ಈಗ ತಿರುಗಲಿಕ್ಕೆ ಬರ್ತಿರಲಿಲ್ಲ, ಅಷ್ಟೊಂದು ನೋವಿತ್ತು. ಈಗ ಸ್ವಲ್ಪ ಇಲ್ಲಿ ಮೂವು ಮಲಮ್ ಹಚ್ಚಿದ ಮೇಲೆ ಕಮ್ಮಿ ಆಗಿದೆ ಫ್ರೆಂಡ್ಸ. ಈಗ ತುಂಬ ದಿನ ಆಯಿತು ಗಾರ್ಡನ್ ಇದನ್ನು ಕ್ಲೀನ್ ಮಾಡಿಬಿಟ್ಟಿದ್ದೆ ನಾನು. ಹಾಗೆ ಗಾರ್ಡನ್ ಕ್ಲೀನ್ ಮಾಡ್ಬೇಕಂತೇಳಿ ಬಂದಿದ್ದೀನಿ. ತೋರಿಸ್ತೇನೆ ಏನೇನು ಮಾಡಿದ್ದೀನಿ ಅಂತೆ. ನೋಡಿ, ಇಲ್ಲಿ ಏನು ಗುಲಾಬಿನ ಗಿಡದಲ್ಲಿ ಹುಲ್ಲು ಉಳಿದಿತ್ತಲ್ಲ ಫ್ರೆಂಡ್ಸ್, ಇದನ್ನು ಕ್ಲೀನ್ ಮಾಡಲಿಕ್ಕೆ ಆಗಲಿಲ್ಲ ನನಗೆ, ಟೈಮ್ ಸಾಕಾಗ್ತಾ ಇರಲಿಲ್ಲ. ಹಾಗಾಗಿ ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡಿದೆ. ಇಲ್ಲಿಗೆಲ್ಲ ಕಟ್ ಮಾಡಿದ್ನೆಲ್ಲ ಮೊನ್ನೆ ಗುಲಾಬಿನ ಗಿಡಗಳು ತೋರಿಸಿದ್ನಿ ನೋಡಿ, ಎಲ್ಲ ಹೇಗೆ ಚಿಗುರು ಬಂದಾವೆ. ಇದು ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ. ಇದು ಕೂಡ ಅಷ್ಟೇ ನೋಡಿ, ನೋಡಿ ಹೇಗೆ ಚಿಗುರು ಬರ್ತಾಯಿದ್ದಾವೆ ಫ್ರೆಂಡ್ಸ್, ಕಾಣಿಸ್ತಿರ್ಬೋದಲ್ಲ, ಕೆಳಗಡೆಯಿಂದನೂ ಚೆನ್ನಾಗಿ ಬಂದಿದ್ದಾವೆ. ಹಾಗೆ ಇದು ಕೂಡ ಚಿಗುರು ಬಂದಿದೆ. ಹಾಗೆ ಈ ಕಡೆದು ಈಗ ಒಂದು ಸ್ವಲ್ಪ ಇಲ್ಲಿ ಹುಲ್ಲು ತೆಗೆದ್ನಿ, ಅಲ್ಲಿವರೆಗೆ ಹೋಗಿದ್ದೀನಿ. ಇನ್ನೊಂದು ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ತಕ್ಕೋತೇನೆ, ಅಂದರೆ ಫುಲ್ ಎಷ್ಟಾಗುತ್ತೆ ಅಷ್ಟನ್ನು ನಾನು ಮಾಡ್ತೇನೆ ದಿನ ದಿನ ಸ್ವಲ್ಪ ಸ್ವಲ್ಪ, ಫುಲ್ ಓವರಾಗಿ ಮಾಡಲ್ಲ. ಇಲ್ಲಿ ನೋಡಿ, ನನ್ನ ಮಗ ಕ್ರಿಸ್ಮಸ್ ರಜೆದಲ್ಲಿ, ಕ್ರಿಸ್ಮಸ್ ಎಲ್ಲ ಹೊಸ ವರ್ಷಕ್ಕೆ ಬಂದಿದ್ದಲ್ಲ, ಆವಾಗ ಕ್ಲೀನ್ ಮಾ ಸ್ವಲ್ಪ ಹೊಂಡ ಮಾಡಿ ಹೋಗಿದ್ದ. ನಾನು ಮಾಡಿದ್ದೀನಿ ಇದ್ರ ಮೇಲೆ ಗೊಬ್ಬರ ಗಿಡಗಳ ಒಳಗಡೆ ಹಾಕಿ ಮೇಲ್ಗಡೆ ಮಣ್ಣು ಮುಚ್ಚಿದ್ದೀನಿ. ಹಾಗೆ ನಿನ್ನೆ ಏನು ಮಾಡಿದೆ ಗೊತ್ತಾ ಫ್ರೆಂಡ್ಸ, ಒಂದು ಇದು ತಂದಿದ್ದೆ ನಾನು, ಒಂದು ವಿಡಿಯೋದಲ್ಲಿ ಬಂದಿದೆ ಹೊಸ ವರ್ಷದಕ್ಕಿಂತ ಮುಂಚಿನ ವಿಡಿಯೋದಲ್ಲಿ, ಕಮಲ್ದು ತೋರಿಸಿದ್ನೆಲ್ಲ ಅಲ್ಲಿ ಒಂದು ಕೆರೆಯಲ್ಲಿ. ಅಲ್ಲಿ ಮೊನ್ನೆ ನಾವು ಈಗ ಅಲ್ಲೇ ಹಾದು ಹೋಗ್ತೇವೆ ಡೈಲಿ. ಅಲ್ಲಿ ಹಾದು ಹೋಗೋ ಮುಂದೆ ಅಲ್ಲಿ ಕೆರೆಯಲ್ಲಿ ನೀರೆಲ್ಲ ಖಾಲಿ ಇದೆ, ಹೂ ಎಲ್ಲ ಒಣಗ್ತಾ ಇದ್ದಾವೆ ಫ್ರೆಂಡ್ಸ್ ಅವು. ಅದಕ್ಕೆ ಒಂದು ನಾಲ್ಕೈದು ಅದರದ್ದು ಸಸಿ ಕಿ ಕಿತ್ಕೊಂಬಂದಿದ್ದೆ ಮೊನ್ನೆ. ನೋಡಿ ಇಲ್ಲಿ ಹಾಕಿದ್ದೇನೆ ಫ್ರೆಂಡ್ಸ್, ಅದನ್ನು ಎಲ್ಲ ಕಟ್ ಮಾಡಿ ನೀಟಾಗಿ ಎಲ್ಲ ಜೋಡಿಸಿದ್ದೀನಿ. ಇದು ಇನ್ನೊಂದು ಏನು ಗೊತ್ತಾ, ನಾನು ನಿಮ್ಮನ್ನು ಕೇಳಬೇಕು. ಇವತ್ತು ಬೆಳಗ್ಗೆ ತುಂಬ ಚೆನ್ನಾಗಿ ಅರಳಿತ್ತಿದು, ಫುಲ್ ಅಂದರೆ ಇಷ್ಟು ದೊಡ್ಡದಾಗಿತ್ತು. ಈಗ ಮಧ್ಯಾಹ್ನ ಮೇಲೆ ಮುಚ್ಕೊಳತ್ತೆ ನೋಡಿ ವಾಪಸ್. ಇದು ಈಗ ಅರಳ್ತಾ ಇದೆ. ಇಲ್ಲಿ ನೋಡಿ ಮಗ್ಗಿ ಇದೆ, ಇಲ್ಲಿದೆ, ಇಲ್ಲಿದೆ ಮಗ್ಗಿ ಇದೆ, ಸಸಿಗಳಿದೆ. ಒಂದು ಮೂರ್ನಾಲ್ಕು ಬೀಜ ಸಿಕ್ಕಿದೆ, ಇದರೊಳಗಡೆ ಹಾಕಿದ್ದೇನೆ ಸಸಿ ಬರ್ತದೆ ಅಂಥೇಳಿ ಈ ಥರ ಟಬ್ಬಲ್ಲಿ ಹಾಕಿಟ್ಟಿದ್ದೇನೆ. ಎರಡು ಬಕೆಟಲ್ಲಿ ಮಣ್ಣು ಹಾಕಿ ಹಚ್ಚಿದ್ದೇನೆ, ಬರ್ತದೆ ಎಲ್ಲ ನೋಡಬೇಕು ಫ್ರೆಂಡ್ಸ್, ಫಸ್ಟ್ ಟೈಮಲ್ಲ. ಇವು ಕೂಡ ಸಸಿ ಚೆನ್ನಾಗಿ ಬಂದಿದ್ದಾವೆ. ಮತ್ತು ಒಂದು ಡಬ್ಬಿ ಇತ್ತು, ಕಟ್ ಮಾಡಿ ಪುದೀನ ನಟ್ಟಿದ್ದೀನಿ ನೋಡಿ ಇದರೊಳಗಡೆ. ಈಗ ಈ ಥರ ಹಾಗೆ ಈ ಕಡೆಗೆ ಬಂದರೆ ವೀಳ್ಯದೆಲೆ ಪಾಟಲ್ಲಿ ನಟ್ಟಿದ್ದೀನಿ, ಅದು ಕೂಡ ಚಿಗುರು ಬರ್ತಾ ಇದೆ, ಚೆನ್ನಾಗಿ ಕಾಣಿಸ್ತಿರ್ಬೋದು. ಇಲ್ಲಿ ಚಿಗುರಿದೆ, ಉಗುರು ಹಚ್ಚಿಲ್ಲ, ದೂರ ಹಿಡ್ದಿದ್ದೀನಿ. ಇಲ್ಲಿ ಕೂಡ ಬರ್ತಾ ಇದೆ. ಇಲ್ಲಿ ಸ್ವಲ್ಪ ಪುದೀನ ಮೊನ್ನೆ ಒಂದು ಸ್ವಲ್ಪ ತಂದಿದ್ದೆ, ಅದು ಹಾಕಿದ್ದೇನೆ ಅದರಲ್ಲಿ. ಇಲ್ಲೊಂದು ತೆಂಗಿನ ಸಸಿ ಬಂದಿದೆ. ಇಲ್ಲಿ ಗಿಡ ಇದು ಹೂ ತುಂಬ ಕೊಡ್ತಾಯಿದೆ. ಈಗ ಕಟ್ಟಿದ್ದೇನೆ, ಇದು ಬರೀ ಪದೇ ಪದೇ ಬೀಳ್ತಾಯಿತ್ತು ಹೋಗುವಾಗ ಬರುವಾಗ. ಇಲ್ಲಿ ಗುಳ್ಳ ಗಿಡ ನೋಡಿ, ಗುಳ್ಳ ಗಿಡ ಮೆಂತ್ಯ ಸೊಪ್ಪು ಹಾಕಿದ್ನೆಲ್ಲ, ಸ್ವಲ್ಪ ಬಂದಿದೆ ಮೆಂತ್ಯ ಸೊಪ್ಪು. ಇಲ್ಲಿ ನೋಡಿ ಮೆಣಸಿನ ಸಸಿ ಎಲ್ಲ ಹೇಗೆ ಬಂದವು. ಅದರಲ್ಲಿ ತುಳಸಿ ಸಸಿ ಕೂಡ ಇದೆ, ಮೆಣಸಿನ ಸಸಿ ಇದೆ, ಎರಡೂ ಇದೆ. ಅಲ್ಲೇನು ಇದೇ ಸ್ಥಳ ಮಾಡಿ ತೋರಿಸಿದ್ನಲ್ಲ, ಅಲ್ಲಿ ಮೆಣಸಿನ ಸಸಿ ಹಚ್ಚಬೇಕು ಫ್ರೆಂಡ್ಸ್ ಕಿತ್ತೀಗ. ಮತ್ತು ಇದು ಪುಲಾವ್ ಎಲೆ, ಇದರೊಳಗಡೆ ಒಂದೆರಡು ಪಪ್ಪಾಯಿ ಸಸಿ ಕೂಡ ಅದಾವೆ. ಇಲ್ಲೊಂದಿದೆ, ಇಲ್ಲೊಂದಿದೆ. ಇಲ್ಲಿ ತುಳಸಿ ಸಸಿ ಎಲ್ಲ ಇಲ್ಲೇ ಬಿಡ್ತೀನಿ, ಮೆಣಸಿನ ಸಸಿ ಮಾತ್ರ ತೆಗಿತೀನಿ ಫ್ರೆಂಡ್ಸ್. ಹಾಗೆ ನೋಡಿ ಇದು ಸೊಪ್ಪು ಯಾವುದಂದರೆ ಪಲಾವ್ ಸೊಪ್ಪು. ಹಾಗೆ ಇದು ಇದರದ್ದು ಬೀಜ ಕೂಡ ಬರ್ತಾಯಿದೆ ನನಗೆ. ಮತ್ತು ನೋಡಿ ಇದರದ್ದು ಸೊಪ್ಪಿಂದು ನಾವು ನೀರು ಹಾಕೋದ್ರಿಂದ ಇಲ್ಲಿ ಸಸಿ ಬಂದ ನೋಡಿ, ಈ ಸೊಪ್ಪಿಂದು ಸಸಿ ಈ ಥರ ಬೀಜ ಆಗಿ ಒಣಗ್ತಾವೆ. ಈಗ ಬೀಜ ಆಗಿದೆ ನೋಡಿ ಇಲ್ಲಿ. ಆದರೆ ತುಂಬ ಜೋರು ಮುಳ್ಳು, ಸೂಜಿಕಿಂತ ಜೋರು ಫ್ರೆಂಡ್ಸ್, ಮುಟ್ಟೋಕ್ಕಾಗಲ್ಲ ಅವು. ಆ ಥರ ಇದು ಇಷ್ಟ ಆಗಿದೆ ಗಾರ್ಡನ್ದು ಫ್ರೆಂಡ್ಸ್. ಈಗ ಮತ್ತು ಮೊನ್ನೆ ಎಲೆ ಎಲ್ಲ ಕಟ್ ಮಾಡಿ ಪತ್ರೊಡೆ ಮಾಡಿಬಿಟ್ಟಿದ್ದೆ. ಮತ್ತು ಚಿಗುರು ಬಂದ ನೋಡಿ ಎಲೆ, ಎಷ್ಟು ದೊಡ್ಡ ದೊಡ್ಡ ಬಂದ ನೋಡಿ, ಕಾಣಿಸ್ತಿರ್ಬೋದಲ್ಲ ಎಲೆಗಳು ನೋಡಿ, ದೊಡ್ಡ ದೊಡ್ಡದು ಬಂದವು. ಹೂ ಕೂಡ ಆಗ್ಯಾವ ನೋಡಿ ಇಲ್ಲಿ, ಹೂ ಕೊಯ್ದಿಲ್ಲ ನಾನು ಇವತ್ತು. ಹಾಗಾಗಿ ಇಲ್ಲಿ ಅಲೋವೆರಾ ಕೂಡ ಇದೆ. ಮತ್ತು ಇಲ್ಲಿ ಅವ್ರಿ ಬಳ್ಳಿ ಮೇಲೆ ಹೋಗ್ತಾ ಇದೆ, ಏರಿಸ್ತಾ ಇದ್ದೀನಿ ನೋಡಿ ಕಂಬಕ್ಕೆ. ಹಾಗೆ ಇದಿಷ್ಟು. ಇಲ್ಲಿ ನನ್ನ ಮಗ ಬಂದಾಗ ನಾವು ಬಸಳೆ ಸೊಪ್ಪು ನಟ್ಟಿದ್ದೀವಿ ನೋಡಿ, ಚಿಗುರು ಬಂದಿದೆ ಬಸಳೆ ಸೊಪ್ಪು ಕೂಡ. ಅದರಲ್ಲಿ ಗುಲಾಬಿ ಇವು ಗೊಂಡೆ ಹೂವು ಹೆಸರು ಹಾಕಿದ್ದೀನಿ. ಇಲ್ಲಿ ಕಣಗಿಲಿದೆ, ಕಬ್ಬು ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ಅಲ್ಲ. ಇಲ್ಲಿ ಇದು ಪಾರಿಜಾತ, ಇದು ಸ್ವಸ್ತಿಕ್ ಹೂವು, ಇವೆಲ್ಲ ಇಲ್ಲಿ ಇಲ್ಲಿ ಪಾಟ್ ಒಳಗಡೆ ಹಾಕಿದ್ನೆಲ್ಲ ನಾನು ಗುಳ್ಳ ಸಸಿ ಇಲ್ಲಿ ತಂದಿಟ್ಟಿದ್ದೇನೆ, ಸ್ವಲ್ಪ ಬಿಸಿಲಿಗೆ ಇರಲಿ ಅಂಥೇಳಿ. ಇದು ಮಲ್ಲಿಗಿನ ಗಿಡ ಚಿಗುರು ಬರ್ತಾಯಿದೆ. ಇದೊಂದಿಷ್ಟು ಹೂ ತೆಗಿ ಹುಲ್ಲು ತೆಗಿತೇನೆ ಬೇಗ ಬೇಗ. ಇಲ್ಲಿ ಹಾಕಬೇಕು ಮೆಣಸಿನ ಸಸಿ ಈಗ ತಂದು. ಸ್ವಲ್ಪ ಗೊಬ್ಬರ ಹಾಕಬೇಕಲ್ಲ ಚೆನ್ನಾಗಿ ಕೆಳಗಡೆ, ಅಂದರೆ ಗೊಬ್ಬರ ಗಿಡನೇ ಹಾಕಿದ್ದೇನೆ ನಾನು, ಕಟ್ ಮಾಡಿ ಎಲೆ ಎಲ್ಲ ಹಾಕಿದ್ದೇನೆ, ಕೊಳತಿದೆ ಅದೀಗ ಕೆಳಗಡೆ. ಹಾಗೆ ಕೆರೆದು ಸ್ವಲ್ಪ ಅದು ಕಮಲದ ಹೂವಿನ ಒಟ್ಟಿಗೆ ಬಂದಿತ್ತಲ್ಲ, ತೊಳೆದು ಇಲ್ಲೆಲ್ಲ ನೀರು ಚೆಲ್ಲಿದ್ದೀನಿ. ಅದ್ರ ವಾಸನೆ ನೋಡಿ ಎಷ್ಟು ಕೆಟ್ಟ ಬರ್ತಾಯಿದೆ, ಅದು ಸಹ ಗೊಬ್ಬರ ಆಗುತ್ತೆ, ಅದಕ್ಕಾಗಿ ಹಾಕಿಬಿಟ್ಟಿದ್ದೇನೆ. ಗೊಬ್ಬರ ಗಿಡ ಅಂದರೆ ಫ್ರೆಂಡ್ಸ ನಿಮಗೆ ಎಲ್ಲಿದೆಯಪ್ಪ, ಇಲ್ಲಿ ಈ ಸೈಡ್ ಅಂತೂ ಇಲ್ಲ, ಆ ಸೈಡ್ ಇದೆ. ಹಾಂ ಅಲ್ಲಿದೆ ನೋಡಿ, ನಮ್ಮ ತೆಂಗಿನ ಗಿಡದ ಆಚೆ ಕಾಣ್ತಾ ಇದೆಯಲ್ಲ ಅದು ನೋಡಿ, ಅದರದ್ದು ಒಳ್ಳೆ ಗೊಬ್ಬರ ಬರುತ್ತೆ. ಗೊಬ್ಬರ ತುಂಬ ಚೆನ್ನಾಗಿ ಆಗುತ್ತೆ ಅದರದ್ದು. ಅದೇ ಇಲ್ಲಿ ಎಲೆ ಎಲ್ಲ ಹಾಕಿದ್ದೇನೆ. ಅದು ಈಗ ಕೊಳಿತಾ ಇದೆ. ಇನ್ನೊಂದು ಐದಾರು ದಿನ ಅಥವಾ ಇನ್ನೊಂದು ವಾರ ಬಿಟ್ಟು ಇಲ್ಲಿ ನಾನು ಮೆಣಸಿನ ಸಸಿಗಳನ್ನು ಹಾಕೋತೇನೆ. ಅಷ್ಟರವರೆಗೂ ಹಾಕಲ್ಲ. ಇದೆಲ್ಲ ಚೆನ್ನಾಗಿ ಕೊಳಿಬೇಕು. ಅದಕ್ಕೆ ನೀರು ಬಿಟ್ಟಿದ್ನೆ, ನೀರು ಬಿಡಬೇಕಲ್ಲ, ಮತ್ತು ನೆಲ ಸಹ ಮಿದುವಾಗುತ್ತೆ. ಈಗ ಎಷ್ಟಾಗುತ್ತೆ ಅಷ್ಟು ನಾನು ಹುಲ್ಲು ತೆಗಿತೀನಿ. ಮತ್ತು ಇದು ಇಷ್ಟು ಹುಲ್ಲು ತೆಗಿಲಿಕ್ಕೆ ಆಗ್ತಾಯಿಲ್ಲ, ಯಾಕಂದರೆ ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಹಾಗೆ ಬಿಟ್ಕೋತ ಬಂದಿದ್ದೇನೆ. ಮತ್ತು ಬಟ್ಟೆ ಕೂಡ ಹೊಲಿಲಿಕ್ಕೆ ಬಂದರೆ ಏನೂ ಮಾಡಲಿಕ್ಕಾಗಲ್ಲ ಫ್ರೆಂಡ್ಸ್. ಈಗ ಎಷ್ಟಾಗುತ್ತೋ ಅಷ್ಟು ತೆಗಿತೀನಿ. ಐದೂವರೆ ಐದು ಮುಕ್ಕಾಲು ಆಗ್ತಾ ಬಂದಿದೆ ಆಲ್ರೆಡಿ. ಟ್ರೈ ಮಾಡ್ತೀನಿ, ಬಿಡಲ್ಲ. ಇದು ಗಿಡ ಎಲ್ಲ ಕಟ್ ಮಾಡಬೇಕು. ಗುಲಾಬಿನ ಗಿಡ ಹೂ ಕೊಡ್ತಾಯಿದೆ ಆಲ್ರೆಡಿ ನೋಡಿ. ಇವು ಚಿಗುರು ಬಂದು ಮೊಗ್ಗಿ ಸಹ ಆಗ್ತಾಯಿದ್ದಾವೆ ಇವಕ್ಕೆಲ್ಲದಕ್ಕೂ. ಈಗ ಆಗಲಿ, ಇವಕ್ಕೆಲ್ಲ ಕೊಚ್ಚಿ ಗೊಬ್ಬರ ಹಾಕಬೇಕು. ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಒಟ್ಟಿಗೆ ಹಾಕ್ಬೇಕಂತ ಹೇಳಿ ಬಿಟ್ಟಿದ್ದೀನಿ ಫ್ರೆಂಡ್ಸ್. ಒಟ್ಟಿಗೆ ಹಾಕಿದರೆ ಚೆನ್ನಾಗಿರುತ್ತಲ್ಲ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಕ್ಲೀನ್ ಆಯಿತು ಫ್ರೆಂಡ್ಸ. ಎಲ್ಲ ಆದಷ್ಟು ಕ್ಲೀನ್ ಮಾಡಿಕೊಂಡೆ. ಕತ್ಲಾಗಿದೆ, ವಿಡಿಯೋಕ್ಕೆ ನಿಮಗೆ ಕಾಣ್ತಿರ್ಬೋದು, ಸಿಕ್ಕಾಪಟ್ಟೆ ಕತ್ಲಾಗಿದೆ. ಇದು ಎಷ್ಟಾಯಿತು ಅಷ್ಟು ತೆಗೆದೆ. ಮೈ ತುರಿಸ್ಲಿಕ್ಕೆ ಸ್ಟಾರ್ಟ್ ಆಯಿತು, ಬಿಟ್ಟಿನಿ ಫ್ರೆಂಡ್ಸ್. ನೋಡಿ, ಲೈಟ್ ಹಾಕಿನಿ ಕ್ಯಾಮ್ರಾಕ್ಕೆ, ಕತ್ಲಾಗಿದೆಯಲ್ಲ, ಅದಕ್ಕಾಗಿ ಒಂದೇ ಒಂದು ಹೂ ಕಾಣ್ತಾಯಿದೆ ನೋಡಿ. ಈಗ ಸ್ವಲ್ಪ ಕ್ಲೀನ್ ಅನ್ನಿಸ್ತು ನಮ್ಮ ತೋಟ. ಇನ್ನು ಬಾಳೆ ಗಿಡಗಳು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಮಾಡ್ಕೊಂಡ್ಮೇಲೆ ನೋಡಿ, ಎಲ್ಲ ಕಸ ತಂದು ಇಲ್ಲಿ ಹಾಕಿದ್ದೆ. ಈಗ ಆಲ್ರೆಡಿ ನಾನಿಷ್ಟು ಸುಟ್ಟಿದ್ದೇನೆ. ಬೆಂಕಿ ಇದೆ, ನಿಮಗೆ ಕಾಣ್ತಿರ್ಬೋದು ನೋಡಿ. ನೋಡಿ, ಬೆಂಕಿ ಇದೆ. ಹಸಿದು ಸ್ವಲ್ಪ ಉಳೀತು, ಲೈಟ್ ಕೂಡ ಇತ್ತು. ಈಗ ಫ್ರೆಂಡ್ಸ, ನನ್ನ ಅವತಾರ ನಿಮಗೆ ನೋಡಲಿಕ್ಕೆ ಆಗೋದಿಲ್ಲ, ಈಗ ಆ ಥರ ಆಗಿದ್ದೀನಿ. ಮೊದಲೋಗಿ ಸ್ನಾನ ಮಾಡಿಬಿಡ್ತೇನೆ. ಒಂದು ಇದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ ವಿಡಿಯೋದೊಂದಿಗೆ ಮತ್ತೆ ನಿಮಗೆ ಸಿಗ್ತೇನೆ.